ನಮಸ್ಕಾರ ಸ್ನೇಹಿತರೆ, ಸಾಮಾಜಿಕ ಕಳಕಳಿ ಇರುವ ವಿಡಿಯೋಗಳಿಗಾಗಿ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಾಡು ಮಧ್ಯದಲ್ಲಿ ಹಾದು ಹೋಗುವ ರಸ್ತೆಗಳು ಕಾಮನ್ ಆಗಿ ಕಾಡಂಚಿನ ಪ್ರದೇಶಗಳಿರುವ ಜನರು ದಯವಿಟ್ಟು ಈ ಕೆಲವೊಂದು ವಿಡಿಯೋಗಳಲ್ಲಿ ಆನೆಗಳಾಗ್ಬೋದು, ಕೆಲವೊಂದು ಚಿರತೆಗಳಾಗ್ಬೋದು ಅಟ್ಯಾಕ್ ಮಾಡಿರೋ ವಿಡಿಯೋಗಳನ್ನ ನೀವು ನೋಡಿರ್ತೀರಾ. ಹಾಗೇನೆ ಈಗ ರೀಸೆಂಟ್ ಆಗಿ ಒಂದು Mananthavady Mysuru road Kerala near ಬೈಲಿ ಒಂದು ಆನೆ ಅಟ್ಯಾಕ್ ಮಾಡ್ತು. ಸದ್ಯಕ್ಕೆ ಆಪತ್ ಬಾಂಧವರಂತೆ ಲಾರಿ ಚಾಲಕ ಬಂದು ಆತನನ್ನ ಸೇವ್ ಮಾಡಿದ್ರು. ಸೊ ನೀವು ಆನೆಗಳು ಅಥವಾ ಹುಲಿ ಚಿರತೆಗಳ ಕೆಲವೊಂದು ದಾಳಿಗಳನ್ನ ನೀವು ನೋಡಿರ್ತೀರಾ. ದಯವಿಟ್ಟು ನೀವು ಟೂ ವೀಲರ್ಲಿ ಹೋಗುವಾಗ ಸಾಧ್ಯವಾದಷ್ಟು ದೊಡ್ಡ ದೊಡ್ಡ ಅಂದ್ರೆ ಫೋರ್ ವೀಲರ್ಗಳು, ದೊಡ್ಡ ದೊಡ್ಡ ಫೋರ್ ವೀಲರ್ಗಳ ಹಿಂಭಾಗ ಚಲಿಸಿದರೆ ನಿಮಗೆ ಕೆಲವೊಂದು ಅನಾಹುತಗಳು ತಪ್ಪುತ್ತದೆ. ಮತ್ತೆ ದೊಡ್ಡ ದೊಡ್ಡ ವಾಹನಗಳಿಗೆ ಆನೆಗಳು ಅಟ್ಯಾಕ್ ಅಷ್ಟಾಗಿ ಮಾಡುವುದಿಲ್ಲ. ಸೊ ಹಾಗಾಗಿ ನೀವು ಮುಂಜಾಗ್ರತೆವಾಗಿ ಕೆಲವೊಂದನ್ನ ಕ್ರಮಗಳನ್ನ ಕೈಗೊಳ್ಳಿ. Thank you.